ಈ ಒಂದು ಸಮಾರಂಭಕ್ಕೆ ನಾನು ಹೋಟ್ಲಲ್ಲಿ ಮಾಡಬೇಕು ಅಂತ ಇದ್ದೆ. ಈ ಒಂದು ಚಿತ್ರದ ಮಾಲೀಕರು ನಮ್ಮ ಭಾವನವರ ಮಗ ಸೂರ್ಯ ಅವರು ಮಾಡಿ ಸರ್ ಅಂತ ಹೇಳಿ ಬೆಳಗ್ಗೆ ಮಾರ್ನಿಂಗ್ ಶೋ ಅನ್ನ ರದ್ದು ಮಾಡಿ ಈ ಒಂದು ಅವಕಾಶ ಕೊಟ್ಟಿದ್ದಕ್ಕೆ ದಯವಿಟ್ಟು ಅವರು ವೇದಿಕೆ ಹತ್ರ ಬರಬೇಕು. ಕೊನೆಯದಾಗಿ ಅವರು ಇಲ್ಲಿ ಅವಾಗಲಿಂದ ಕರೀತಾ ಇದ್ದೀನಿ, ಬಂದಿಲ್ಲ. ಅವರಿಗೂ ಮತ್ತೊಮ್ಮೆ ನಾನು ಧನ್ಯವಾದಗಳನ್ನ ತಿಳಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ. ಈ ಒಂದು ಸಮಾರಂಭಕ್ಕೆ ನಾನು ಹೋಟ್ಲಲ್ಲಿ ಮಾಡಬೇಕು ಅಂತ ಇದ್ದೆ. ಈ ಒಂದು ಚಿತ್ರದ ಮಾಲೀಕರು ನಮ್ಮ ಭಾವನವರ ಮಗ ಸೂರ್ಯ ಅವರು ಮಾಡಿ ಸರ್ ಅಂತ ಹೇಳಿ ಬೆಳಗ್ಗೆ ಮಾರ್ನಿಂಗ್ ಶೋ ಅನ್ನ ರದ್ದು ಮಾಡಿ ಈ ಒಂದು ಅವಕಾಶ ಕೊಟ್ಟಿದ್ದಕ್ಕೆ ದಯವಿಟ್ಟು ಅವರು ವೇದಿಕೆ ಹತ್ರ ಬರಬೇಕು. ಕೊನೆಯದಾಗಿ ಅವರು ಇಲ್ಲಿ ಅವಾಗಲಿಂದ ಕರೀತಾ ಇದ್ದೀನಿ, ಬಂದಿಲ್ಲ. ಅವರಿಗೂ ಮತ್ತೊಮ್ಮೆ ನಾನು ಧನ್ಯವಾದಗಳನ್ನ ತಿಳಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ. ಈ ಒಂದು ಸಮಾರಂಭಕ್ಕೆ ನಾನು ಹೋಟ್ಲಲ್ಲಿ ಮಾಡಬೇಕು ಅಂತ ಇದ್ದೆ. ಈ ಒಂದು ಚಿತ್ರದ ಮಾಲೀಕರು ನಮ್ಮ ಭಾವನವರ ಮಗ ಸೂರ್ಯ ಅವರು ಮಾಡಿ ಸರ್ ಅಂತ ಹೇಳಿ ಬೆಳಗ್ಗೆ ಮಾರ್ನಿಂಗ್ ಶೋ ಅನ್ನ ರದ್ದು ಮಾಡಿ ಈ ಒಂದು ಅವಕಾಶ ಕೊಟ್ಟಿದ್ದಕ್ಕೆ ದಯವಿಟ್ಟು ಅವರು ವೇದಿಕೆ ಹತ್ರ ಬರಬೇಕು. ಕೊನೆಯದಾಗಿ ಅವರು ಇಲ್ಲಿ ಅವಾಗಲಿಂದ ಕರೀತಾ ಇದ್ದೀನಿ, ಬಂದಿಲ್ಲ. ಅವರಿಗೂ ಮತ್ತೊಮ್ಮೆ ನಾನು ಧನ್ಯವಾದಗಳನ್ನ ತಿಳಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.